ಹರಿ ಓಂ. ಇವತ್ತು ತುಂಬ ವಿಶೇಷವಾದ ದಿನ, ಜುಲೈ 17, 2024, ಆಷಾಢ ಶುದ್ಧ ಏಕಾದಶಿ. ಯಾಕೆ ವಿಶೇಷ ಅಂತ ಹೇಳಿದ್ರೆ, ಇವತ್ತು ಬುಧವಾರ, ಅಂದರೆ ವಿಷ್ಣುವಿನ ವಾರದ ದಿನನೇ ಏಕಾದಶಿ ಬಂದಿದೆ. ಈ ಏಕಾದಶಿ ತುಂಬ ವಿಶೇಷವಾದದ್ದು. ಏನಂತ ಹೇಳಿದ್ರೆ, ಇದು ಆಷಾಢ ಮಾಸದಲ್ಲಿ ಶುಕ್ಲ ಪಕ್ಷದ ಏಕಾದಶಿ, ಅಂದರೆ ಪ್ರಥಮ ಏಕಾದಶಿ ಅಂತಲೂ ಕರೀತಾರೆ, ಅಥವಾ ಶಯನಿ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ, ಪದ್ಮ ಏಕಾದಶಿ ಅಂತ ಇತ್ಯಾದಿ ಹೆಸರುಗಳಿಂದ ಕರೀತಾರೆ. ಇದರಲ್ಲಿ ಕನ್ಫ್ಯೂಷನ್ ಕೆಲವರಿಗೆ ಏನಂದರೆ, ಪ್ರಥಮ ಏಕಾದಶಿಗೂ ವೈಕುಂಠ ಏಕಾದಶಿಗೂ ಕನ್ಫ್ಯೂಷನ್ ಮಾಡ್ಕೊತಾರೆ. ಏನು ಕನ್ಫ್ಯೂಷನ್ನು ಇಲ್ಲ. ಪ್ರಥಮ ಏಕಾದಶಿ ಸಾಮಾನ್ಯವಾಗಿ ಜೂನ್ ಜುಲೈ ತಿಂಗಳುಗಳಲ್ಲಿ ಬರುವಂಥ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು ಪ್ರಥಮ ಏಕಾದಶಿ. ಇನ್ನು ವೈಕುಂಠ ಏಕಾದಶಿ ಮಾರ್ಗಶೀರ್ಷ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು ವೈಕುಂಠ ಏಕಾದಶಿ. ಈ ವ್ರತವನ್ನು ಯಾರು ಬೇಕಾದರೂ ಆಚರಿಸಬಹುದು. ಯಾವುದೇ ರೀತಿಯ ಜಾತಿ ಮತ ಭೇದಗಳಿಲ್ಲ. ಮತ್ತು ಈ ಪ್ರಥಮ ಏಕಾದಶಿಯನ್ನು ಶಯನಿ ಏಕಾದಶಿ ಅಂತ ಕರೀತಾರೆ. ಯಾಕೆಂದರೆ ಈ ದಿನದಿಂದ ಶ್ರೀ ಮಹಾವಿಷ್ಣು 4 ತಿಂಗಳ ಪರ್ಯಂತ ಯೋಗ ನಿದ್ರೆಗೆ ಜಾರುತ್ತಾನೆ. ಈ 4 ಮಾಸವನ್ನು ಚಾತುರ್ಮಾಸ್ಯ ಅಥವಾ ಚಾತುರ್ಮಾಸ್ಯ ವ್ರತ ಎಂದು ಕರೆಯುತ್ತಾರೆ. ಏನಂತ ಹೇಳಿದ್ರೆ, ಯಾರು ಸನ್ಯಾಸಾಶ್ರಮ ಸ್ವೀಕರಿಸಿರ್ತಾರಲ್ಲ ಅವರು ಇದನ್ನು ಅಧ್ಯಯನಕ್ಕಾಗಿ ಮೀಸಲಿಡ್ತಾರೆ. ಅಂದರೆ ಯಾವ ಸ್ಥಳದಲ್ಲಿ ಯಾರು ಸನ್ಯಾಸಿಗಳು ವಾಸ ಇರ್ತಾರೋ ಅವರು ಅಲ್ಲಿಂದ ಬೇರೆ ಎಲ್ಲೂ ಹೋಗೋದಿಲ್ಲ, ಆ ಜಾಗನ ಬಿಟ್ಟು ಎಲ್ಲೂ ಹೋಗೋಂಗಿಲ್ಲ. ಅಂದರೆ ಸನ್ಯಾಸಿಗಳು ಪರಿವ್ರಾಜಕರಲ್ವಾ, ಪರಿವ್ರಾಜಕರಂದರೆ ಅವರು ಒಂದು ಸ್ಥಳದಲ್ಲಿ ಹೆಚ್ಚು ಕಾಲ ಇರೋದಿಲ್ಲ. ಹಾಗಾಗಿ ಈ ಚಾತುರ್ಮಾಸ್ಯ ವ್ರತವನ್ನು ಅವರು ಒಂದೇ ಸ್ಥಳದಲ್ಲಿದ್ದು ಈ ವ್ರತವನ್ನು ಆಚರಿಸ್ತಾರೆ. ಹಾಗಾಗಿ ಇದು ಚಾತುರ್ಮಾಸ್ಯ ವ್ರತ ಅಂತಲೂ ಕರೀತಾರೆ. ಇನ್ನು ಈ ವ್ರತವನ್ನು ಆಚರಿಸಬೇಕಾದ್ರೆ ಯಾವ ರೀತಿ ಉಪವಾಸವನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ರೆ, ಕೆಲವರು ದಶಮಿ ರಾತ್ರಿಯಿಂದಲೇ ಊಟವನ್ನು ಬಿಡ್ತಾರೆ. ಏಕಾದಶಿ ದಿನ ಪೂರ್ತಿ ಉಪವಾಸ ಇದು ಅಂದರೆ ಕೆಲವರು ನಿರ್ಜಲ ಉಪವಾಸ ಅಂತ ಹೇಳಿ ಮಾಡ್ತಾರೆ, ಅಂದರೆ ನೀರು ಸಹ ತಗೊಳ್ಳೋದಿಲ್ಲ. ಏಕಾದಶಿ ಕಳೆದು ದ್ವಾದಶಿ ಬೆಳಗ್ಗೆ ಅವರು ಊಟವನ್ನು ಸ್ವೀಕರಿಸ್ತಾರೆ. ಕೆಲವರು ಸಾಧ್ಯ ಆಗಲ್ಲ, ಶುಗರ್ ಇದೆ, ಆರೋಗ್ಯ ಸರಿ ಇಲ್ಲ ಅಂತ ಹೇಳೋರು ಲಘು ಉಪಹಾರ ಅಂದರೆ ಅಕ್ಕಿ ಅನ್ನ ಬಿಟ್ಟು ಹಣ್ಣು ಹಂಪಲಗಳು ಅಥವಾ ಗೋಧಿಯಲ್ಲಿ ಮಾಡ್ತಕ್ಕಂಥ ಉಪಹಾರಗಳನ್ನ ಸ್ವೀಕರಿಸಿ ಆ ವ್ರತವನ್ನು ಕೈಗೊಳ್ತಾರೆ. ಇನ್ನು ಗರ್ಭಿಣಿ ಸ್ತ್ರೀಯರಿಗೆ, ಮಕ್ಕಳಿಗೆ, ವೃದ್ಧರಿಗೆ, ಅನಾರೋಗ್ಯ ಇರುವವರಿಗೆ ಈ ಉಪವಾಸ ಮಾಡಬೇಕು ಅನ್ನೋ ನಿಯಮಗಳಿಲ್ಲ. ಅವರು ಕಥಾಶ್ರವಣ ಮಾಡ್ಬೋದು, ಅಥವಾ ಈ ಸಮಯದಲ್ಲಿ ಭಾಗವತ ಶ್ರವಣ ಅಥವಾ ಭಗವದ್ಗೀತೆ ಶ್ರವಣ ಅಥವಾ ಪಾರಾಯಣ ಮಾಡೋಕ್ಕೆ ಬಂದರೆ ಪಾರಾಯಣ ಮಾಡ್ಬೋದು.
ಇಲ್ಲ, ಯಾವುದೂ ಇಲ್ಲ, ಯಾವ ನಿಬಂಧನೆಗಳೇ ಇಲ್ಲ ಅನ್ನೋವಂಥ ವಿಷ್ಣು ಸಹಸ್ರನಾಮವನ್ನು ಸಾಧ್ಯವಾದಷ್ಟು ಎಷ್ಟು ಸಾರಿ ಪಠಿಸ್ತೀರೋ ಅಷ್ಟು ಮಹಾಫಲ ಈ ವ್ರತಕ್ಕಿದೆ. ತಿಂಗಳಲ್ಲಿ 2 ಏಕಾದಶಿಗಳು ಬರುತ್ತವೆ. ಯಾರು ಪ್ರತಿ ತಿಂಗಳು ಈ ವ್ರತವನ್ನು ಮಾಡೋದಕ್ಕಾಗೋದಿಲ್ವ, ಕನಿಷ್ಠ ಪಕ್ಷ ಪ್ರಥಮ ಏಕಾದಶಿ ಮತ್ತು ವೈಕುಂಠ ಏಕಾದಶಿಗಳ ದಿನಗಳಂದು ಉಪವಾಸ ಇದ್ದು ಈ ವ್ರತಗಳನ್ನ ಆಚರಿಸ್ಬೋದು. ಈ ಚಾತುರ್ಮಾಸದಲ್ಲಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಯಲ್ಲಿರುವುದರ ಕಾರಣ ಯಾವುದೇ ರೀತಿಯ ಶುಭ ಕಾರ್ಯಗಳು ಮಾಡೋದನ್ನು ನಿಷೇಧಿಸಲಾಗಿದೆ. ಯಾಕೆಂತ ಹೇಳಿದ್ರೆ ಮೊದಲ 6 ತಿಂಗಳೇನಿದೆ ಅದು ಉತ್ತರಾಯಣ ಕಾಲ, ಅಂದರೆ ಜಾನ್ವರಿಯಿಂದ ಜೂನ್ ತನಕ ಬರುವಂಥದ್ದನ್ನು ಉತ್ತರಾಯಣ ಕಾಲ ಅಂತ ಹೇಳ್ತೀವಿ. ನಮ್ಮ ಪಂಚಾಂಗದ ಪ್ರಕಾರ ಚಾತುರ್ಮಾಸದಲ್ಲಿ ಸೂರ್ಯ ದಕ್ಷಿಣಾಯನದಲ್ಲಿ ಇರುತ್ತಾನೆ. ಹಾಗಾಗಿ ಈ ಅವಧಿಯಲ್ಲಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಯಲ್ಲಿ ಇರುವುದರ ಕಾರಣ ಯಾವುದೇ ರೀತಿಯ ಶುಭ ಕಾರ್ಯಗಳು, ಮದುವೆಯಂತಹ 16 ಶುಭ ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ಮತ್ತು ಈ ಸುದಿನದಂದು ನಾವು ವಿಷ್ಣು ಸಹಸ್ರನಾಮವನ್ನು ಎಷ್ಟು ಬಾರಿ ಪಠಿಸ್ತೀವೋ ಅಷ್ಟು ಮಹಾಪುಣ್ಯ. ಮತ್ತು ಭಗವಂತನು ಎಲ್ಲ ಸುಖಗಳನ್ನು ಕೊಟ್ಟು ಮೋಕ್ಷವನ್ನು ಕರುಣಿಸುವಂಥ ಶುಭ ದಿನ. ಮತ್ತು ಇದೇ ಶುಭ ದಿನದಂದು ಪಂಢರಾಪುರದಲ್ಲಿ ಪುಂಡರೀಕಾಕ್ಷನು ಪುಂಡಲೀಕ ಎಂಬ ತನ್ನ ಭಕ್ತನಿಗೆ ದರ್ಶನವನ್ನು ಕೊಟ್ಟಂಥ ಮಹಾಪರ್ವದಿನ. ಹಾಗಾಗಿ ಈ ದಿನವನ್ನು ತಪ್ಪದೆ ವ್ರತವನ್ನು ಆಚರಿಸಿ ಪುಣ್ಯ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.